Bheem Dhwani ನ್ಯೂಸ್ಗೆ ಸ್ವಾಗತ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸುವಂತೆ ಒತ್ತಾಯಿಸಿ ರೈತರಿಂದ ರಸ್ತೆ ತಡೆ ಚಳುವಳಿ. ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಕೆರೂರು ಪಟ್ಟಣ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಹಾಗೂ ಸಾಗಾಣಿಕೆ ಕೂಲಿಯನ್ನ ಬಿಟ್ಟು 3500 ರೂಪಾಯಿ ನಿಗದಿ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಶುಕ್ರವಾರ ರಸ್ತೆ ತಡೆ ಚಳುವಳಿ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲಾ ರೈತ ಮುಖಂಡರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರ ಸಂಘದಿಂದ ಮಾತನಾಡಿ, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ರಸ್ತೆ ತಡೆ ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ ಎಂದಿದ್ದಾರೆ. ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೃಷಿ ಬೆಲೆ ಆಯೋಗ ಮತ್ತು ಕೇಂದ್ರ ಕೃಷಿ ಬೆಲೆ ಆಯೋಗ 1 ಟನ್ ಕಬ್ಬು ಬೆಳೆಯಲು 4500 ರೂಪಾಯಿ ಖರ್ಚಾಗುತ್ತೆ ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ವರದಿ ಕೊಟ್ಟಿದೆ. ಆದರೂ ಕೂಡ ಕೇಂದ್ರ ಸರ್ಕಾರವು 10.25 ಟನ್ಗೆ 3550 ನಿಗದಿ ಮಾಡಿ ಆದೇಶವನ್ನ ಕೊಟ್ಟಿದೆ. ಕಳೆದ ವರ್ಷ 9.5 ಇಳುವರಿಗೆ 3400 ನಿಗದಿ ಮಾಡಿದ್ದು, ಆದ್ರೆ 1 ಕೆಜಿ ಕಬ್ಬಿಗೆ 15 ಪೈಸೆ ಮಾತ್ರ ಜಾಸ್ತಿ ಮಾಡಿ ಮತ್ತೊಂದು ಕಡೆ ಇಳುವರಿಯನ್ನ ಸಕ್ಕರೆ ಕಾರ್ಖಾನೆಗಳ ಪರವಾಗಿ ಜಾಸ್ತಿ ಮಾಡಿ ಸಕ್ಕರೆ ಕಾರ್ಖಾನೆಗಳು ಮತ್ತು ಬಂಡವಾಳಶಾಹಿಗಳ ಪರ ಆದೇಶವನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ದೂರಿದ್ರು. ರಾಜ್ಯದಲ್ಲಿ ಕಳೆದ ವರ್ಷ 5 ಕೋಟಿ 40 ಲಕ್ಷ ಟನ್ ಕಬ್ಬನ್ನ ಸಕ್ಕರೆ ಕಾರ್ಖಾನೆಗಳು ಅರಿದಿದೆ. ಪ್ರಸಕ್ತ 6 ಕೋಟಿ 50 ಲಕ್ಷ ಟನ್ ಅಷ್ಟು ಕಬ್ಬು ರಾಜ್ಯದಲ್ಲಿ ಇದೆ. ಪ್ರಸ್ತುತ 10 ಲಕ್ಷ ಟನ್ ಕಬ್ಬು ಕಾರ್ಖಾನೆಗಳಿಗೆ ಬೇಕಾಗಿರುತ್ತೆ. ಆದ್ದರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಕಬ್ಬಿನ ತೆರಿಗೆಯಲ್ಲಿ ಬಹುಪಾಲು ಅನುಭವಿಸ್ತಾ ಇದೆ. 1 ಟನ್ ಕಬ್ಬು ಅರಿದ್ರೆ 120 ಕೆಜಿ ಸಕ್ಕರೆ ಪ್ರಸ್ತುತ ಮಾರುಕಟ್ಟೆ ಬೆಲೆ 4800 ರೂಪಾಯಿ ಇದೆ. ಅಂದ್ರೆ 1 ಟನ್ ಕಬ್ಬಿನಿಂದ 12,500 ರೂಪಾಯಿ ಕಾರ್ಖಾನೆಗಳಿಗೆ ಸಿಗುತ್ತೆ. ಆದ್ದರಿಂದ ರೈತರಿಗೆ ಕಟಾವು ಸಾಗಾಣಿಕೆಯನ್ನ ಬಿಟ್ಟು 3500 ರೂಪಾಯಿ ಪಾವತಿ ಮಾಡಬೇಕು. ಕೇಂದ್ರ ಸರ್ಕಾರವು ಎಥೆನಾಲ್ ಬಳಕೆಯನ್ನ ಹೆಚ್ಚು ಮಾಡಲು ಕ್ರಮ ಕೈಗೊಳ್ಳಬೇಕು. ರಾಜ್ಯದಲ್ಲಿ ಸುಮಾರು 270 ಕೋಟಿ ಲೀಟರ್ ಎಥೆನಾಲ್ ಉತ್ಪಾದನೆಯಾಗುತ್ತೆ. ಕೇಂದ್ರ ಸರ್ಕಾರವು ಎಥೆನಾಲ್ ಹಂಚಿಕೆಯನ್ನ ಕೇವಲ 47 ಕೋಟಿ ಲೀಟರ್ ಮಾತ್ರ ಖರೀದಿಗೆ ಅವಕಾಶ ಕೊಟ್ಟಿದೆ. ರಾಜ್ಯದಲ್ಲಿ ಉತ್ಪಾದನೆಯಾಗುವ ಎಲ್ಲಾ ಎಥೆನಾಲ್ ಬಳಕೆಗೆ ಕೇಂದ್ರ ಸರ್ಕಾರ ಆದೇಶ ಕೊಡಬೇಕು ಅಂತ ಆಗ್ರಹ ಮಾಡಿದ್ರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಆದ ಭಾಗವಹಿಸಿ ದಂಡಾಧಿಕಾರಿಗಳಿಂದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ವರದಿ ಅಬ್ದುಲ್ ರಜಾಕ್ ಟೈಲರ್.
ಇವತ್ತಿಲ್ಲಿ ಬಾಗಲಕೋಟೆ ಜಿಲ್ಲೆಯ ಹೋರಾಟ ಇದು ಪ್ರಾರಂಭ ಆಗ್ತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದೀನಿ. ಅದಕ್ಕ ಈಗ ತಾಲೂಕು ದಂಡಾಧಿಕಾರಿಗಳು ಆಗಮಿಸ್ಯಾರ. ನಾನು ಅಲ್ಲಿ ಅವ್ರ ಬಳಿ ಇನ್ನೊಂದು ವಿನಂತಿ ಮಾಡ್ಕೋತೀನಿ. ಬೆಳೆ ಹಾನಿ ಅತಿವೃಷ್ಟಿಯಿಂದ ಮಳೆಯಿಂದ ಗೊಂಜಾಳ ಹಾಳಾಯ್ತು, ಉಳ್ಳಾಗಡ್ಡಿ ಹಾಳಾಯ್ತು, ಹೆಸರು ಹಾಳಾಯ್ತು, ತೊಗರಿ ಹಾಳಾಯ್ತು. ಮಾನ್ಯರೇ, ಹೆಲಿಕಾಪ್ಟರ್ ಮ್ಯಾಗ ಬಂದು ಸರ್ವೆ ಮಾಡ್ಕೊಂಡು ಹೋದ್ರಿ. ಬಂದಂಗ ಹಂಗೆ ಒಂದು 15-20 ದಿನದಾಗ ರೈತರು ಯಾವ್ಯಾವ ಜಮೀನ್ ಏನಾಗ್ಯಾವ ಸಮೀಕ್ಷೆ ಮಾಡಿ ರೊಕ್ಕ ಹಾಕ್ರಿ. ಇನ್ನ ರೊಕ್ಕ ಹಾಕಿಲ್ರಿ. ನಾನು ನಿನ್ನೆ ಕೇಳಿದೆ ಅಲ್ಲಿ ಕಾತರಿಕೆಯಲ್ಲಿ ಇದ್ರಾಗ ಒಬ್ಬರ ಅಕೌಂಟಿಗೆ ರೊಕ್ಕಿಲ್ಲ. ಎಷ್ಟು ನೀವು ಮಾತಾಡ್ತಿರಲ್ಲ.
ಕೊಡ್ಲಿಕ್ಕೂ ಅವು ಕೊಟ್ಟಿರ್ತೇವೆ ನಾವು ಸತ್ಯವನ್ರಿ. ಆಸೆ ಯಾಕೆ ತೋರಿಸ್ತೀರಿ ನೀವು? ನಿಮ್ಮ ಹೆಂಡ್ರ ಮಕ್ಕಳು ನೀವು ಸುಖದಾಗಿರ್ಲಾಕ ನೀವು ಏನೇನೇನೋ ನಾಟಕ ಮಾಡ್ಕೊಂಡು ಆಯ್ಕೆ ಆಗಿ ಹೋಗಿ ಐಷಾರಾಮಿ ಜೀವನವನ್ನು ಬಿಟ್ಟು ಮಾಡ್ರಿ, ನಮ್ಮ ರೈತರಿಗೆ ಹೊಳ್ಳಿ ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಚರ್ಚೆ ಈಗ 11 ಗಂಟೆಗೆ ಪ್ರಾರಂಭ ಆಗಿದೆ ವಿಧಾನಸೌಧದಲ್ಲಿ. 11 ಗಂಟೆಗೆ ಮುಕ್ತಾಯದಿಂದ ಮತ್ತೆ ಮಧ್ಯಾಹ್ನದಿಂದ 82 ಫ್ಯಾಕ್ಟರಿ ಮಾಲಕರನ್ನು ಕರೆದು ವಿಚಾರ ಮಾಡ್ತಾರ. ಫಸ್ಟಿಗೆ ಅವ್ರ ಕೂಡ ಸೆಕೆಂಡ್ ರೈತ ಮುಖಂಡರು ಕರೀತಾರ. ಆ ರೈತ ಮುಖಂಡರ ಮುಖಾಂತರ ರೇಟ್ ಒಪ್ಪಿಗೆ ಆಯ್ತು ಅಂತಂದ್ರ ಈ ಸ್ಟ್ರೈಕ್ ಅನ್ನು ನಾವು ಮೊಟಕುಗೊಳಿಸಬೇಕಾಗ್ತದ. ರೈತರ ಮುಖಾಂತರ ಅದು ರೇಟ್ ಒಪ್ಪಿಗೆ ಆಗಲಿಲ್ಲ, ಉಗ್ರವಾದ ಹೋರಾಟ ಇನ್ನೂ ನಡೀತದೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಡೀತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ದಯವಿಟ್ಟು ಮೇಡಮ್ ಅವರು ಅದು ಇಲ್ಲೇನು ಈ ಭಾಗದ ಬಹಳಷ್ಟು ಬೆಳೆ ಹಾಳಾಗ್ಯಾವ, ಅವಕ್ರ ಏನಾದ್ರೂ ವಿಚಾರ ಇತ್ತಂದ್ರ ನಿಮ್ಮ ಲೆವೆಲ್ದಾಗ ಏನಾದ್ರೂ ಮಾಹಿತಿ ಬಂದಿತ್ತಂದ್ರ ನೀವು ಎರಡು ಮಾತುಗಳನ್ನ ಹೇಳ್ರಿ. ನಿಮಗೆ ನಾವು ಹೋರಾಟದ ಮನವಿಯನ್ನು ಕೊಟ್ಟು ನೀವು ಯಾಕೆ ಹೆಣ್ಮಕ್ಳಾಗ್ತೀರಿ, ನೀವು ನಮ್ಮನ್ನ ಬೀಳ್ಕೊಡ್ತೇವೆ. ನಮ್ಮ ಹೋರಾಟವನ್ನ ನಾವು ಈ ಕಬ್ಬಿನ ಬೆಲೆಯ ನಿಗದಿ ಸಲುವಾಗಿ ಹೋರಾಟದ ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಂದಿದ್ದೇವೆ. ಇವತ್ತು ಹೋರಾಟಕ್ಕೆ ಹಮ್ಮಿಕೊಂಡೇವು ಇಲ್ಲಿ ಬದಾಮಿ ಕ್ರಾಸಿಗೆ. ಹೋದ ತಿಂಗಳ 23ನೇ ತಾರೀಕಿಗೆ ಸನ್ಮಾನ್ಯ ಕಬ್ಬಿನ ಕಾರ್ಖಾನೆಗಳನ್ನು ಚಾಲು ಮಾಡಲು ನಾವು ಮಾತನ್ನು ಸ್ಪಷ್ಟವಾಗಿ ರೈತ ಸಂಘದವರು ಜಿಲ್ಲಾ ಆಡಳಿತಕ್ಕೆ ಸ್ಪಷ್ಟಪಡಿಸಲಾಯಿತು. ಈ ಹಗ್ಗ ಜಗ್ಗಾಟದಲ್ಲಿ ಅವತ್ತಿನ ದಿನ ಕಬ್ಬಿನ ದರ ನಿಗದಿ ಆಗಲಿಲ್ಲ. ಕಬ್ಬಿನ ದರ ನಾವು 3500 ರೂಪಾಯಿ ಅಲ್ಲೇ ಬೇಡಿಕೆ ಇಟ್ಟೆವು. ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು, ಇನ್ನೊಂದು ಸಲ
ಮಾತಾಡಿದ್ರು, ನಿಮ್ಮೆಲ್ಲ ಕೊರತೆಗಳ ಬಗ್ಗೆ, ಕುಂದುಗಳ ಬಗ್ಗೆ ಎಲ್ಲ ಮಾತಾಡಿದ್ರು. ಅವರು ಎರಡು ವಿಚಾರಗಳನ್ನ ಎತ್ತಿದ್ರು, ಮನೆ ಹಾನಿ ಮತ್ತು ಬೆಳೆ ಹಾನಿ ಅಂತ. ಮನೆ ಹಾನಿ ಆಗಿರೋದ್ರಲ್ಲಿ ನಾವು ಇತ್ತೀಚಿನವರೆಗೂ ಏನು ಅತಿ ಮಳೆ ಆಗಿದೆ ಪ್ರವಾಹದಿಂದ, ಫ್ಲಡ್ಸ್ ಇಂದ, ಅದಕ್ಕೆ ನಾವು ಸುಮಾರು 200ಕ್ಕೂ ಹೆಚ್ಚು ಮನೆಗಳಿಗೆ ನಾವು ಅಮೌಂಟ್ ಅನ್ನ ಹಾಕಿದೀವಿ, ಪರಿಹಾರ ಧನವನ್ನ ಹಾಕಿದೀವಿ. ಅದ್ರಲ್ಲಿ ಇನ್ನೂ ಯಾರ್ದಾರು ಮನೆಗಳು ಬಿದ್ದು ನಮ್ಮ ಗಮನಕ್ಕೆ ಬರ್ದಲೇ ಇರೋದು ಏನಾದ್ರು ಇದ್ರೆ ನೀವು ಖಂಡಿತವಾಗ್ಲೂ ನಮ್ಮ ಕಚೇರಿಗೆ ಬಂದು ಕೊಡ್ಬಹುದು ದೂರುಗಳನ್ನ. ಇನ್ನ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಸಮೀಕ್ಷೆ ಮಾಡಿ ನಮಗೆ ವರದಿಗಳನ್ನ ಕೊಡಿ ಅಂತ ಹೇಳಿದ್ರು. ನಾವು ನಮ್ಮ ಹಂತದಲ್ಲಿ ಈಗ ಆಲ್ರೆಡಿ 5ನೇ ತಾರೀಕಿನವರೆಗೂ ನಮ್ಗೆ ಟೈಮ್ ನ ಕೊಟ್ಟಿದ್ರು. ಬೆಳೆ ಹಾನಿ ಎಲ್ಲೆಲ್ಲಾಗಿದೆ, ಅದ್ರದ್ದು ಕ್ಷೇತ್ರ ಆಗಿರ್ಬೋದು, ಜೊತೆಗೆ ರೈತರ ಹೆಸರುಗಳ ಸಮೇತ ಅವ್ರದ್ದು ಎಷ್ಟು ಕ್ಷೇತ್ರ ಹಾನಿಯಾಗಿದೆ, ಬೆಳೆ ಯಾವ್ದು ಹಾನಿಯಾಗಿದೆ, ಅದ್ರದ್ದು ಡೀಟೇಲ್ಸ್ ನ ಕೊಡಿ ಅಂತ ಹೇಳಿದ್ರು. ಅದನ್ನ ಈಗ ನಾವು ಆಲ್ರೆಡಿ ಕೊಟ್ಟಿದೀವಿ.
ಸೊ ಇನ್ನು ಉಳಿದಿದ್ದು ಸರ್ಕಾರ ಹಂತದಲ್ಲಿರುತ್ತೆ. ಅಲ್ಲಿಂದ ನಮಗೆ ಮಾಹಿತಿ ಬಂದ ತಕ್ಷಣ ನಿಮ್ಮ ಖಾತೆಗಳಿಗೆ ಅಮೌಂಟ್ ಜಮಾ ಆಗುತ್ತೆ. ಇನ್ನು ಉಳಿದಂತೆ ನೀವು ಏನ್ ಮನವಿಯನ್ನ ಕೊಡ್ತಾ ಇದ್ದೀರಿ, ನಾವು ಅದನ್ನ ಜಿಲ್ಲಾಡಳಿತದ ಮುಖಾಂತರ ನಾವು ಮುಖ್ಯಮಂತ್ರಿ ಅವರಿಗೆ ತಲುಪಿಸುವಂತ ವ್ಯವಸ್ಥೆಯನ್ನ ನಾವು ಇವತ್ತು ಮಾಡ್ತೇವೆ.
ತಹಸೀಲ್ದಾರ್ ಮುಖಾಂತರ ಈ ಮನವಿ ಹೋಗ್ಬೇಕು. ವಿಷಯ: ಬಾಗಲಕೋಟೆ ಜಿಲ್ಲೆಯ ಕಬ್ಬು ಬೆಳೆಗಾರ ರೈತರಿಗೆ ಸನ್ 2025-26ನೇ ಸಾಲಿಗೆ ಕಬ್ಬು ನುರಿಸುವ ಕಾರ್ಖಾನೆಗಳ ಮುಖಾಂತರ ಒಂದು ಟನ್ನಿಗೆ 3500 ರೂಪಾಯಿಗಳನ್ನು ನಿಗದಿಪಡಿಸುವ ಸಲುವಾಗಿ ಕೆರೂರು ಪಟ್ಟಣದಲ್ಲಿ ರೈತರಿಂದ ಬೃಹತ್ ಪ್ರತಿಭಟನೆ. ಮಾನ್ಯ ಸದರ್ ವಿಷಯದ ಪ್ರಕಾರ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ರೈತರ ಕಳಕಳಿ ಏನೆಂದರೆ, ದಿನಾಂಕ 23-10-2025ರಂದು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲೆಯ ರೈತ ಬಾಂಧವರು ಹಾಗೂ ಜಿಲ್ಲೆಯ ಕಾರ್ಖಾನೆಯ ಅಧಿಕಾರಿಗಳ ಸಮನ್ವಯ ಸಭೆ ನಡೆಯಿತು. 6 ತಾಸದವರೆಗೆ ಸಭೆ ನಡೆಯಿತು. ಅಧಿಕಾರಿಗಳು ಹಾಗೂ ರೈತರು ಮತ್ತು ಕಾರ್ಖಾನೆಯ ಅಧಿಕಾರಿಗಳ ನಡುವೆ ಸುದೀರ್ಘವಾಗಿ ಕಬ್ಬಿನ ಹಳೆ ಬಾಕಿ ಹಾಗೂ ಹೊಸ ದರದ ನಿಗದಿಪಡಿಸುವ ಮಾತಿನ ಹಗ್ಗ ಜಗ್ಗಾಟ ನಡೆದು ಕಬ್ಬಿನ ದರ ನಿಗದಿಯಾಗಿರುವುದಿಲ್ಲ. ಕಾರ್ಖಾನೆ ಅಧಿಕಾರಿಗಳು ತಮ್ಮ ಮಾಲೀಕರ ಜೊತೆ ಚರ್ಚಿಸಿ ಇನ್ನೊಂದು ಸಭೆಯಲ್ಲಿ ಬೆಲೆ ನಿಗದಿಪಡಿಸಿ ಕಾರ್ಖಾನೆಗಳನ್ನು ಪ್ರಾರಂಭಿಸುತ್ತೇವೆ ಎಂದು ಹೇಳಿ ಇಲ್ಲಿಯವರೆಗೆ ಎಂದರೆ 14 ದಿನಗಳು ಗತಿಸಿದರೂ ಕಬ್ಬಿನ ದರ ನಿಗದಿಪಡಿಸದೆ ಕಾರ್ಖಾನೆ ಪ್ರಾರಂಭಿಸುವ ಹಂತದಲ್ಲಿದ್ದಾರೆ. ಕಾರಣ ರೈತರು ರೊಚ್ಚಿಗೆದ್ದು ಹೆದ್ದಾರಿಗಳನ್ನು ರಸ್ತೆಗಳನ್ನು ಬಂದ್ ಮಾಡಿ ಹೋರಾಟ ಮಾಡಲಿಕ್ಕೆ 6 ದಿನ ಕಳೆದರೂ ಇನ್ನೂ ಸಂಧಾನವಾಗಿಲ್ಲ. ಕೂಡಲೇ 8 ದಿನ ಕಳೆದರೂ ಇನ್ನೂ ಸಂಧಾನವಾಗಿಲ್ಲ. ಕೂಡಲೇ ಜಿಲ್ಲಾ ಆಡಳಿತದವರು, ತಾಲೂಕು ಆಡಳಿತದವರು ಮಧ್ಯಸ್ಥಿಕೆ ವಹಿಸಿ ಕಬ್ಬಿನ ದರ ನಿಗದಿಪಡಿಸಬೇಕು. ಇಲ್ಲವಾದರೆ ಜಿಲ್ಲೆಯ ಮತ್ತು ತಾಲೂಕಿನಲ್ಲಿ ಬರತಕ್ಕಂಥ ಕಾರ್ಖಾನೆಗಳನ್ನು ಪ್ರಾರಂಭಿಸಕೂಡದು ರೈತರು ಎಚ್ಚರಿಕೆ ನೀಡಿದ್ದಾರೆ. ಹಾಗೂ ಇದರೊಂದಿಗೆ ಈ ವರ್ಷದ ಅತಿ ವೃಷ್ಟಿ ಮಳೆಯಿಂದ ರೈತರು ಬೆಳೆದಂತ ಹೆಸರು, ಉಳ್ಳಾಗಡ್ಡಿ, ಮೆಕ್ಕೆಜೋಳ, ತೊಗರಿ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿರುತ್ತವೆ. ಕಾರಣ ಬೆಳೆ ನಾಶವಾಗಿದ ರೈತರ ಜಮೀನುಗಳನ್ನು ಸರ್ಕಾರ ಸಮೀಕ್ಷೆ ಮಾಡಿದರೂ ಒಬ್ಬ ರೈತನಿಗೂ ಬೆಳೆ ಪರಿಹಾರ ಸಿಕ್ಕಿಲ್ಲ. ಕೂಡಲೇ ಬೆಳೆ ಪರಿಹಾರದ ಹಣ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಿಸಲು ಆಡಳಿತ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಮಾಡುತ್ತಾ ಈ ಮನವಿಯನ್ನು ತಹಸೀಲ್ದಾರ್ ಮುಖಾಂತರ ಜಿಲ್ಲಾ ಆಡಳಿತಕ್ಕೆ ಹಾಗೂ ಸರ್ಕಾರಕ್ಕೆ ಕಳಿಸಿಕೊಡಲು ಕೋರಿಕೆ. ಇದರಲ್ಲಿ ಬೆಂಬಲ ಬೆಲೆದು ಅದನ್ನ ನಾವು ತಿಳಿಸಿಲ್ಲ, ಸರ್ಕಾರ ಮಾಡ್ಬೇಕಂತ ಒತ್ತಾಯ ಮಾಡ್ಲಕತ್ತೇವು. ಈಗಾಗಲೇ ಅದು 2000 ಮ್ಯಾಗ ಬೆಂಬಲ ಬೆಲೆ ಆಗ್ಬೇಕಂತಕ್ಕಂಥದ. ಮತ್ತೆ ದೆಹಲಿ ಒಳಗೆ ಯಾರ ಮಾಡ್ಯಾರ ಅಂತೇಳಿ ನಮ್ಮ ಗೋವಿಂದಪ್ಪರು ಹೇಳ್ತಾರ. ಅದಾಗಿತ್ತಂದ್ರೆ ಆಟೋಮೆಟಿಕ್ ಬಂದಿರ್ತದ. ಮತ್ತೆ ನಿಮ್ದು ಯಾವಾಗಲ್ಲ ಒಟ್ಟ ಯಾವಾಗ ಬರ್ತಾ ಅದೇ ಜಾರಿ ಇಡ್ತಾರೆ, ಹಿಂದಿನ ಕೊಡಂಗಿಲ್ಲ ಅವ್ರ ಸರ್ಕಾರ. ಇಟ್ಟು ಸರ್ಕಾರ ಬಗ್ಗೆನೇ ಮಾತಾಡ್ಲಕತ್ತೇವ ಅವ್ರಿಗೆ ನಾವು. ಬೆಂಬಲ ಬೆಲೆ ನಮ್ ಹಿಂದಿನ ಕೊಡುವಂದ್ರಿಲ್ಲ ಭಯ. ಯಾವಾಗ ಅವ್ರ ಸರ್ಕಾರ ಆದೇಶ ಮಾಡ್ತಾರೆ, ಪ್ರತಿ ವರ್ಷ ದಾಣಿ ಹೆಚ್ಚ ಕಡಿಮೆ ಮಾಡಂಗಿಲ್ಲ, ಒಂದೇ ತರ ಇಡ್ತೇವೆ. ಉಳ್ಳಾಗಡ್ಡಿಗಾಲಿ, ಮೆಕ್ಕೆಜೋಳ ಆಗಲಿ, ತೊಗರಿ ಆಗಲಿ, ಹೆಸರು ಕಾಲಿ. ಅದೇ ನೋಡೋಣ್ರಿ, ಏನ ಈ ಹೋರಾಟ ಅಂತೂ ಮಾಡೋ ಅನಿವಾರ್ಯದ, ಅವ್ರು ಮಾಡುವಂತ ಶಕ್ತಿನಿಲ್ಲ. ಈಗ ಈ ಮನವಿಯನ್ನು ಎಲ್ಲರ ಪರವಾಗಿ ಮಾನ್ಯ ತಹಸೀಲ್ದಾರ್ ಅಧಿಕಾರಿಗಳಿಗೆ ಸರ್ಪಿಸ್ತೇವೆ. ಬರ್ರಿ ಎಲ್ಲ
ಸೈಡ್ ಸೈಡ್
ಈ ಕಡೆ ಬರ್ರಿ ರಜಾ.
ಸರ್, ದೀಪ ಆಗ್ರಿ ಸರ.
ಸ್ವಲ್ಪ
ಹಾ, ಡೀಪ್ ಆಗಾಗ್ಲಾಗ್ರಿ, ಎಲ್ಲಾರು ಬರ್ತಾರ. ಸೈಡ್ ಸರಿ.
ಸ್ವಲ್ಪ ಸ್ವಲ್ಪ ಹಿಂಗ ಆಗಲಾರಿ, ಎಲ್ಲ ಬರ್ತಾರೆ. ಸಾಹೇಬ್ರು, ಸಿಪಾಯಿ ಸಾಹೇಬ್ರು ಅದಾರ, ಬಾ ಹೇಳ್ರಿ. PSI ಸಾಹೇಬ್ರು ಬರ್ರಿ ಬರ್ರಿ ಸಾಹೇಬ್, ಹಿಂದಿರ್ತಾನ ಇಲ್ಲಿ ಬರ್ರಿ. ಹಾ, ಬರ್ರಿ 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 PSI ಸಾಹೇಬ್ರ.
ಸ್ವಲ್ಪ ಡೀಪ್ ಆಗ್ರಿ ಸರ್.
ಸ್ವಲ್ಪ ಹಿಂಗ್ ಬರ್ರಿ ಆಗೋಜಿವ್ರ. ಹಾ, ಬರ್ರಿ ಬರ್ರಿ ಬರ್ರಿ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, SBI bank ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.